ಘಟಕದಿಂದ ನಾವು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿಯನ್ನು ಸಲ್ಲಿಸಿದ ನಂತರ ಇವತ್ತಿನ ಸಂದರ್ಭದಲ್ಲಿ ಏನು ಮಹಿಳೆಯರಿಗೆ ಈ ಈಗಿರ್ತಕ್ಕಂಥ ಸರ್ಕಾರ ಚುನಾವಣೆಯ ಸಂದರ್ಭದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ತರ್ತವಂತ ಹೇಳಿ ಆ, ತಮ್ಮ ಸರ್ಕಾರ ಬಂದ ನಂತರ ಏನು ಸರಿಯಾದಂಥ ಸಮಯಕ್ಕೆ ಯೋಜನೆಗಳು ಜಾರಿಗೆ ಆಗ್ತಾ ಇಲ್ಲ. ದಯಮಾಡಿ ಗೃಹಲಕ್ಷ್ಮಿ ಹಣ ನಾಲ್ಕೈದು ತಿಂಗಳಾಯ್ತು ಬಂದಿಲ್ಲ, ಇನ್ನು ಇನ್ನೂ ಆದರೂ ಬಂದಿಲ್ಲ. ಅದೇ ಮುಖಾಂತರ ಗೃಹಲಕ್ಷ್ಮಿ ಹಣ ಸರಿಯಾದಂಥ ಸಮಯಕ್ಕೆ ಕೊಡಬೇಕು ಮತ್ತು ಏನು ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಕೆಲವು ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟಗಳನ್ನು ಮಾಡ್ತೇವೆ. ಸತತವಾಗಿ ಒಂಬತ್ತು ವರ್ಷ ಆಯಿತು ಗರ್ಭಕೋಶ ಸ- ಆ, ಹೋರಾಟದ, ಮಹಿಳೆಯರ ಗರ್ಭಕೋಶ ಹೋರಾಟ ಇನ್ನೂ ಅದು ಇನ್ನೂ ಬಗೆಹರಿದಿಲ್ಲ. ಅದನ್ನು ಕೂಡ ಈ ಬಜೆಟ್ನಲ್ಲಿ ಸೇರಿಸಿ ಆರ್ಥಿಕ ನೆರವನ್ನು ಘೋಷಣೆ ಮಾಡ್ಬೇಕಂತ ಹೇಳಿ ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಸರಿಯಾದಂಥ ಸಮಯಕ್ಕೆ ತಾವು ಯೋಜನೆಗಳನ್ನು ಏನು ತಂದಿರಿ, ಪಂಚ ಯೋಜನೆಗಳನ್ನ, ಅದನ್ನ ಸರಿಯಾಗಿ ಮೂಲಭೂತ ಸೌಕರ್ಯಗಳು ಸಿಗುವಂತ ವ್ಯವಸ್ಥೆಯಲ್ಲಿ ಸರ್ಕಾರ ನಡೆದುಕೊಳ್ಬೇಕು. ತಾವುಗಳು ಸರ್ಕಾರ ಕೊಟ್ಟಂತ ಮಾತನ್ನ ಉಳಿಸಿಕೊಳ್ಬೇಕಂತ ಹೇಳಿ ಇವತ್ತಿನ ದಿವಸ ಸರ್ಕಾರಕ್ಕೆ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ.